ಉತ್ತಮ ರಸ್ತೆ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುವುದು. ರಸ್ತೆ ಅಭಿವೃದ್ಧಿಗೆ ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯ. ಸಾರ್ವಜನಿಕರ ಸಹಕಾರದಿಂದ ಗ್ರಾಮದ ಅಭಿವೃದ್ಧಿ ಸಾಧ್ಯ. ಹಂತ ಹಂತವಾಗಿ ಗ್ರಾಮದಲ್ಲಿ ಅಭಿವೃದ್ಧಿಪರ ಯೋಜನೆಗಳನ್ನು ಮಾಡಲಾಗುವುದು ಎಂದು ಶಾಸಕ ಜಿ.ಎಸ್.ಪಾಟೀಲ್ ಹೇಳಿದರು. ತಾಲೂಕಿನ ಸೌಡಿ ಗ್ರಾಮದಲ್ಲಿ ದ್ಯಾಮಾಂಬಿಕ ದೇವಸ್ಥಾನ ಕಟ್ಟಡ ನಿರ್ಮಾಣ ಭೂಮಿ ಪೂಜೆ ಹಾಗೂ ವಿಶೇಷ ಅನುದಾನದಲ್ಲಿ 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ ಹಾಗೂ ಅರಹುಣಸಿ ಗ್ರಾಮದಲ್ಲಿ ಶ್ರೀ ಪಾಂಡುರಂಗ ದೇವಸ್ಥಾನ ಉದ್ಘಾಟನೆ ಹಾಗೂ 30 ಲಕ್ಷಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿ ಹಾಗೂ ಕೊತ್ಬಾಳ ಗ್ರಾಮದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ, ಮುಗುಳಿ ಗ್ರಾಮದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಅರಹುಣಸಿ ಗ್ರಾಮದಲ್ಲಿ 29 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರಾಥಮಿಕ ಶಾಲೆಯ ಎರಡು ಕೊಠಡಿಯನ್ನು ನಿರ್ಮಿಸಲು ಮಂಜೂರು ಮಾಡಲಾಗಿದೆ ಎಂದರು. ಸೌಡಿ ಗ್ರಾಮದಲ್ಲಿ ಶಾದಿ ಮಹಲ್ ಕಟ್ಟಡಕ್ಕೆ 1 ಕೋಟಿ ಅನುದಾನವನ್ನು ಮೀಸಲಿರಿಸಿದ್ದು, ಶೀಘ್ರದಲ್ಲಿ ರಾಜ್ಯದ ಸಚಿವರನ್ನ ಕರೆಸಿ ಭೂಮಿ ಪೂಜೆ ನೆರವೇರಿಸಲಾಗುವುದು. ಹಿಂದಿನ ವರ್ಷ 2013-18ರವರೆಗೆ ಮಾಡಿರುವಂತಹ ಕಾಮಗಾರಿಗಳನ್ನು ಮಾಡಲು ಆಗಿಲ್ಲ. ಅದಕ್ಕೆ ಕಾರಣ ಸಿಎಂ ಸಿದ್ದರಾಮಯ್ಯನವರು ಬಡ ಜನರಿಗೆ ಪಂಚ ಯೋಜನೆಗಳನ್ನು ಕೊಡುತ್ತಿರುವುದರಿಂದ ಅಭಿವೃದ್ಧಿ ಕುಂಠಿತವಾಗಿತ್ತು. ಮುಂದಿನ ದಿನಮಾನಗಳಲ್ಲಿ ಕ್ಷೇತ್ರದ ಹಲವಾರು ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಾಗುವುದು ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಶ್ರೀ ಗುರು ಅಡವಿ ಸಿದ್ದೇಶ್ವರ ಮಠದ ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಯೂಸುಫ್ ಇಟಗಿ, ಬಸವರಾಜ್ ನವಲ್ಗುಂದ್, ಅಭಿಷೇಕ್ ನವಲ್ಗುಂದ್, ಸೋಮು ನಾಗರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮವ್ವ ಗುಳುಗುಳಿ, ಮುತ್ತಣ್ಣ ಅಸೂಟಿ, ಸಿದ್ದಣ್ಣ ಯಾಳಗಿ, ವೀರಣ್ಣ ಯಾಳಗಿ, ಶೇಖಣ್ಣ ಕೋರಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಗುರು ಹಿರಿಯರು ಹಾಜರಿದ್ದರು.
ಸ್ವರೂಪದವರು ಅವರೆಲ್ಲ ಅವರ ಇತಿಹಾಸವನ್ನು ಈಗಾಗಲೇ ನಮ್ಮ ಪಂಢರಪುರದಿಂದ ಆಗಮಿಸಿದಂತ ಪೂಜ್ಯರು ಈಗೇನು ನಿಮಗೆಲ್ಲ ಅವ್ರ ಬಗ್ಗೆ ಸವಿಸ್ತಾರವಾಗಿ ಹೇಳ್ಕೊಂತಾರ. ನಾನು ಆ ವಿಚಾರಕ್ಕೆ ಹೋಗೋದಿಲ್ಲ.
ಗದಗ ಚನ್ನಬಸವೇಶ್ವರ ದೇವಸ್ಥಾನ ಅರ್ಧಕ್ಕೆ ನಿಂತಿತ್ತು. ಅದನ್ನ ಪೂರ್ಣಗೊಳಿಸಬೇಕನ್ನೋ ವಿಚಾರದಲ್ಲಿ 90 ಲಕ್ಷ ರೂಪಾಯಿ ಅದಕ್ಕೆ ಅನುದಾನ ಕೊಟ್ಟು, 90 ಲಕ್ಷ ರೂಪಾಯಿ ಅದಕ್ಕೆ ಅನುದಾನವನ್ನ ಕೊಟ್ಟು ಇವತ್ತು ಆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಸುಮಾರು 460 ಮೀಟರ್ ಉದ್ದ, 7.5 ಮೀಟರ್ ಅಗಲ, ನಡಕ್ 1 ಮೀಟರು ಒಂದು ಮೀಡಿಯನ್ ಅಂತಂದ್ರೆ ಡಿವೈಡರ್ ಸ್ಟೋನ್ ಆಗಿ ಆಕೈತಿ. ಮತ್ತು ಇವತ್ತು ಇಲ್ಲಿ ಸೌಡಿ ಗ್ರಾಮದ ದ್ಯಾಮಮ್ಮ ಮತ್ತು ದುರ್ಗಮ್ಮ ದೇವಿಯ ಅವರ ಬಹಳ ದಿವಸದ ವಿಚಾರ ಇತ್ತು. ಅವ್ರಿಗೂ ಕೂಡ ನಾನು ಅನುದಾನದಲ್ಲಿ 5 ಲಕ್ಷ ರೂಪಾಯಿ ಮಂಜೂರು ಮಾಡಿ ಇವತ್ತು ಅದಕ್ಕೂ ಕೂಡ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಮುಂದೆ ಇನ್ನೂ ಅನೇಕ ಕೆಲಸ ಕಾರ್ಯಗಳು ಸೌಡಿ ಗ್ರಾಮದಲ್ಲಿ ಮುಂದಿನ ದಿನಮಾನಗಳಲ್ಲಿ, ಅದರ ವಿಶೇಷವಾಗಿ ಈಗ ನಾವು ಸೌಡಿ ಗ್ರಾಮದಲ್ಲಿ ಶಾದಿಮಾಲ್ ಕಟ್ಟಡಕ್ಕೆ 1 ಕೋಟಿ ರೂಪಾಯಿಯನ್ನ ಈಗಾಗಲೇ ಸರ್ಕಾರದಿಂದ ಮಂಜೂರಿ ಮಾಡಿದ್ವಿ. ಅತಿ ಶೀಘ್ರ ಅದರ ಭೂಮಿ ಪೂಜೆಯನ್ನ ಅತಿ ಶೀಘ್ರ ನೆರವೇರ್ತಕ್ಕಂಥ ಒಂದು ವ್ಯವಸ್ಥೆ ನಾವೆಲ್ಲ ಮಾಡ್ತಾ ಇದ್ದೀವಿ. ಊರಿನ ಹಿರಿಯರು ಮತ್ತು ಸಮಾಜದ ಹಿರಿಯರು ಅದನ್ನ ಇವತ್ತ ಮಾಡ್ಬೇಕನ್ನೋ ವಿಚಾರ ಕೂಡ ಹೇಳಿದ್ರು. ಆದ್ರೆ ಅದೊಂದು ಬಹಳ ದೊಡ್ಡ ಪ್ರಮಾಣದ ಕಾಮಗಿರಿ ಅದು. ಅದನ್ನ ಎಲ್ಲಾರು ಬಹಳಷ್ಟು ಜನರು ಕೂಡಿಸಿ ಮತ್ತು ಸರ್ಕಾರದಲ್ಲಿ ಇರ್ತಕ್ಕಂಥ ಯಾರಾದ್ರೂ ಮಂತ್ರಿ ವಗೈರೆ ಕರೆಸಿ ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ಅದನ್ನ ಮುಂದಿನ ತೀರ್ಮಾನಗಳಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಇನ್ನೊಂದು ಒಳ್ಳೆ ವಿಚಾರವನ್ನ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾಧ್ಯಕ್ಷ ಸದಸ್ಯರು ಈ ಬಹಳ ನಮ್ಮ ಹಿರಿಯರದು, ಅದರಲ್ಲಿ ವಿಶೇಷವಾಗಿ ಕುಬೇರ್ಗೌಡ ಬರಟಿ ಅವರು, ಅವರೆಲ್ಲ ಒಂದು ಇಚ್ಛೆ, ಈಗ ಬೇರೆ ಕಡೆ ಎಲ್ಲ ನಾವು ನಮ್ಮ ರುದ್ರಭೂಮಿಯನ್ನ ಯಾವ ರೀತಿಯಾಗಿ ಇಟ್ಟಿರ್ತಾರೆ ಅದೇ ರೀತಿ ನಮಗೂ ಒಂದು ಒಳ್ಳೆ ಸ್ಥಳ ಇದೆ, ಅದನ್ನು ಕೂಡ ಅದೇ ರೀತಿ ಅಭಿವೃದ್ಧಿ ಪಡಿಸ್ಬೇಕನ್ನೋ ವಿಚಾರದಲ್ಲಿ ಬಹಳ ದಿವಸ ಹಂಬಲ. ಅದಕ್ಕೆ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಸದಸ್ಯರು ಎಲ್ಲ ತಮಗೆ ಅಭಿವೃದ್ಧಿಗೆ ಬರ್ತಕ್ಕಂಥ ದುಡ್ಡಿನಲ್ಲಿ ಅದಕ್ಕೆ ಒಂದೊಂದು ಲಕ್ಷ ರೂಪಾಯಿಯನ್ನು ಅವರು ಮೀಸಲಾಗಿಟ್ಟು ಇವತ್ತು ಅದಕ್ಕೆ ಕೊಟ್ಟಿದ್ದಾರೆ. ಅದು ಕೂಡ ನಾವು ಆ ಸ್ಮಶಾನದ ಅಭಿವೃದ್ಧಿ ಊರಿನ ಎಲ್ಲ ಹಿರಿಯರು, ಯುವಕರು, ತಾಯಂದಿರು ಎಲ್ಲ ಕೂಡಿ ಒಳ್ಳೆ ಕೆಲಸ ಕಾರ್ಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಆಗ್ಬೇಕು ಅನ್ನೋ ಇಚ್ಛೆ ಎಲ್ಲರದಿದೆ. ಅವತ್ತು ನಾವು ಶಾದಿ ಮೇಲೆ ಬಂದಾಗ ಅದರದ್ದು ಕೂಡ ಭೂಮಿ ಪೂಜೆಯನ್ನ ನೆರವೇರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೀವಿ.